Hello guys, welcome back to triple seven Kannada tarot reading. ಇವತ್ತಿನ ಒಂದು ವಿಡಿಯೋ ಅಲ್ಲಿ ನಾನು ನಿಮಗೆ ಈ ಒಂದು eleven is to eleven portal ಏನು ಓಪನ್ ಆಗ್ತಿದೆಯಲ್ಲ, ಅವತ್ತಿನ ದಿನ ಮ್ಯಾನಿಫೆಸ್ಟೇಷನ್ ಯಾವ ತರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇನ್ ಕೇಸ್ ನಿಮಗೆ ಈ ವಿಡಿಯೋ ಏನಾದರೂ ನವೆಂಬರ್ ಲೆವೆನ್ಗಿಂತ ಮುಂಚೆ ಸಿಕ್ತು ಅಂತ ಹೇಳಿದ್ರೆ ನೀವು ತುಂಬಾ ಲಕ್ಕಿ ಪರ್ಸನ್. ಯಾಕೆಂದ್ರೆ ಈ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಇನ್ನೂ ಟೈಮ್ ಇದೆ. So if you find this video before eleven of November, it will be very useful for you, ಓಕೆನಾ? ಸೊ ಅವತ್ತಿನ ದಿನ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ಪೋರ್ಟಲ್ ಏನು ಓಪನ್ ಆಗುತ್ತೆ ಲೆವೆನ್ is to eleven ಅಲ್ವಾ? So November eleven plus eleventh month two thousand twenty five year ಅಲ್ವಾ? ಸೊ ಆ ಒಂದು ಮ್ಯಾನಿಫೆಸ್ಟೇಷನ್, ಆ ಪೋರ್ಟಲ್ ಓಪನ್ ಆದಾಗ ಯಾವ ತರ ಅಂದ್ರೆ, ಎಲ್ಲ ಡೇಟ್ಸ್ಗಳು ಸೇಮ್ ಇದ್ದಾಗ ಒಂಥರ ಒಂದು ಡಿಫ್ರೆಂಟ್ ಆಗಿರೋ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ, ಒಂದು ಸ್ಪೆಷಲ್ ಎನರ್ಜಿ ಭೂಮಿಯಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಆ ಟೈಮಲ್ಲಿ ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ಸೊ ಆ ಟೈಮಲ್ಲಿ ನೀವು ಏನಂದ್ರೆ ಏನೇ ವಿಶ್ ಮಾಡ್ಕೊಂಡ್ರು ಕೂಡ ಯೂನಿವರ್ಸ್ ಕಡೆಯಿಂದ ಅಥವಾ ದೇವ್ರ ಕಡೆಯಿಂದ ನಿಮಗೆ ತಥಾಸ್ತು ಅಂತ ಹೇಳ್ಬಿಡ್ತಾರೆ. ಸೊ ಆ ತರ ಒಂದು ಟೈಮು ಓಡ್ತಾ ಇರತ್ತೆ, ಆ ತರ ಒಂದು ಎನರ್ಜಿ ಮ್ಯಾನಿಫೆಸ್ಟೇಷನ್ ಆಗ್ತಿರತ್ತೆ ಎಲ್ಲ ಕಡೆ. ಸೊ ಆ ಟೈಮಲ್ಲಿ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಲೆವೆನ್ ಡೇಟ್ಗೆ ಬೆಳಗಿನ ಜಾವ ಲೆವೆನ್ ಲೆವೆನ್ಗಾದ್ರೂ ನೀವು ಇದನ್ನ ಮಾಡ್ಬೋದು, ಇಲ್ಲ ಅಂದ್ರೆ ನೈಟ್ ಲೆವೆನ್ ಲೆವೆನ್ಗಾದ್ರೂ ನೀವು ಈ ಒಂದು ಅಫರ್ಮೇಶನ್ ಅಥವಾ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಬೋದು. ಸಿಂಪಲ್, ಏನೂ ಇಲ್ಲ. ಈ ತರ ಒಂದು ವೈಟ್ ಶೀಟ್ ತಗೊಳ್ಳಿ, ಕ್ಲಿಯರ್ ವೈಟ್ ಶೀಟ್ ಇರ್ಲಿ, ಯಾವುದೇ ತರ ಆಲ್ರೆಡಿ ಬರ್ದಿರೋವಂಥದ್ದು, ಕಲೆ ಆಗಿರುವಂಥದ್ದು ಆ ತರ ವೈಟ್ ಶೀಟ್ ಬೇಡ. ಸೊ ಈ ತರ ಒಂದು ವೈಟ್ ಶೀಟ್ ಅಲ್ಲಿ ನೀವು ನಿಮ್ಮ ಒಂದು ವಿಶ್ ಏನಿದೆ ಆ ವಿಶ್ನ ಲೆವೆನ್ ಟೈಮ್ ಬರ್ಕೊಳ್ಳಿ. ಮೇಲೆ ಫೈಂಡ್ ಡಿವೈನ್ ಅಂತ ಬರ್ಕೊಳ್ಳಿ, ಲಾಸ್ಟ್ ಅಲ್ಲಿ thank you ಅಂತ ಬರ್ಕೊಳ್ಳಿ. ಒಂದೇ ವಿಶ್ನ ನಾನು ಲೆವೆನ್ ಟೈಮ್ ಬರ್ತಿದ್ದೀನಿ. ನಿಮ್ಮ ಜೀವನದಲ್ಲಿ ನಿಮಗೆ ಅಟ್ ಪ್ರೆಸೆಂಟ್ ಇವಾಗ ತುಂಬಾನೇ ಇಂಪಾರ್ಟೆಂಟ್ ಏನು ಅಂತ ನೀವು ಯೋಚನೆ ಮಾಡ್ಕೊಳ್ಳಿ. ಪ್ರೀತಿ ಇದ್ರೆ ಪ್ರೀತಿ ಸಲುವಾಗಿ ಬರ್ಕೊಳ್ಳಿ, ಜಾಬ್ ಇದ್ರೆ ಜಾಬ್ ಸಲುವಾಗಿ, ಕೆರಿಯರ್ ಇದ್ರೆ ಕೆರಿಯರ್ ಸಲುವಾಗಿ, ಅಥವಾ ಹಣಕಾಸು ಇದ್ರೆ ಹಣಕಾಸು ಸಲುವಾಗಿ ಲೆವೆನ್ ಟೈಮ್ ಬರ್ಕೋಬಹುದು. ಅಥವಾ ಲೆವೆನ್ ಟೈಮ್ ಒಂದೇ ವಿಶ್ನ ರಿಪೀಟ್ ಮಾಡ್ಕೋಬಹುದು, ಅಥವಾ ಲೆವೆನ್ ವಿಶಸ್ ಇದ್ರೂ ಕೂಡ ನೀವು ಬರ್ಕೊಳ್ಬೋದು. ಬಟ್ ಯೂನಿವರ್ಸ್ಗೆ ನಿಮಗೆ ನಿಮ್ಮನ್ನ ಫೈಂಡ್ ಮಾಡಬೇಕು ಅಥವಾ ತುಂಬಾ ಈಸಿಯಾಗಿ ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು ಅಂದ್ರೆ, ಒಂದು ವಿಶ್ ನಿಮ್ದು ಯಾವುದು ಸ್ಟ್ರಾಂಗ್ ಆಗಿರುತ್ತೆ ಆ ವಿಶ್ನ ನೀವು ಲೆವೆನ್ ಟೈಮ್ ಬರ್ಕೊಂಡು ಈ ತರ ಲಾಸ್ಟ್ ಅಲ್ಲಿ thank you, ಅವತ್ತಿನ ಡೇಟು ಮತ್ತೆ ನಿಮ್ಮ ಒಂದು ಸಿಗ್ನೇಚರ್, ಓಕೆ, ಈ ತರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆ ಒಂದು ಮ್ಯಾನಿಫೆಸ್ಟೇಷನ್ ಏನಿರುತ್ತೆ ಅದನ್ನ ಕ್ಲೈಮ್ ಮಾಡೋದಕ್ಕೆ ಅಥವಾ ಅಪ್ಲೈ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಈ ತರ ಬರ್ದ್ಬಿಟ್ಟು ಅವತ್ತಿನ ದಿನ ಮೊದಲನೇ ಬರ್ದಿಟ್ಕೊಳ್ಳಿ. ಆ ಟೈಮಲ್ಲಿ ನೀವು ರೀಡ್ ಕೂಡ ಮಾಡ್ಬೋದು. ಲೆವೆನ್ ಲೆವೆನ್ ಲೆವೆನ್ಗೆ ನೀವು ಬೆಳಗಿನ ಜಾವ ಓದ್ಕೋಬೋದು, ಇಲ್ಲ ಅಂದ್ರೆ ನೈಟ್ ಕೂಡ ಓದ್ಕೋಬೋದು. ಆದಷ್ಟು ಗ್ರೀನ್ ಕಲರ್ ಪೆನ್ ಯೂಸ್ ಮಾಡಿ, ಇಲ್ಲ ಬ್ಲೂ ಕಲರ್ ಪೆನ್ ಯೂಸ್ ಮಾಡಿ. ಕ್ಲಿಯರ್ ವೈಟ್ ಶೀಟ್ ಇರಲಿ, ಓಕೆನಾ? ನೀವು ನಿಮ್ಮ ಮನೆ ದೇವ್ರನ್ನ ಪ್ರೇ ಮಾಡಿಕೊಂಡು, ಯೂನಿವರ್ಸ್ಗೆ ಅಥವಾ ಏಂಜಲ್ಸ್ಗೆ ಅಥವಾ ನಿಮ್ಮ ಇಷ್ಟ ದೈವಗಳನ್ನು ಪ್ರೇ ಮಾಡಿಕೊಂಡು ಈ ಒಂದು ಅಫರ್ಮೇಶನ್ನ ಬರ್ಕೊಳ್ಳಿ. ಸೊ ಯಾವ್ದಾದ್ರು ಒಂದು ಸ್ಟ್ರಾಂಗ್ ಆಗಿರುವಂತ ಮೆಸೇಜ್ನ ಹನ್ನೊಂದ್ ಸರಿ ಬರ್ಕೊಳ್ಳಿ, ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಸೊ ಬರ್ಕೊಂಡಾದ್ಮೇಲೆ ಏನೂ ಇಲ್ಲ, ಜಸ್ಟ್ ಒಂದು ಈ ತರ ಬಾಕ್ಸ್ನ ತಗೊಳ್ಳಿ. ಯಾವುದೇ ತರ ಬಾಕ್ಸ್ ಇರ್ಬೋದು. ನಾನಿಲ್ಲಿ ಒಂದು ವುಡನ್ ಬಾಕ್ಸ್ನ ತಗೊಂಡಿದ್ದೀನಿ. ಯೂಶಲಿ ಜ್ಯುವೆಲರೀಸ್ ಎಲ್ಲ ಹಾಕ್ತಾರಲ್ಲ, ಆ ತರ ಒಂದು ವುಡನ್ ಬಾಕ್ಸ್ನ ತಗೊಂಡಿದ್ದೀನಿ. ಈ ತರ ಬಾಕ್ಸ್ ಅಲ್ಲಿ ನೀವು ಏನು ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀರಾ ಆ ಒಂದು ಚೀಟ್ನ ಈ ತರ ಫೋಲ್ಡ್ ಮಾಡಿಬಿಟ್ಟು ಅದನ್ನ ಬಾಕ್ಸ್ ಒಳಗಡೆ ಹಾಕಿಡಿ. ನೆಕ್ಸ್ಟ್ ಡೇ ಇದನ್ನೇನು ಮಾಡಬೇಕಾಗಿಲ್ಲ, ಇದನ್ನ ಜಸ್ಟ್ ನೀವು ಬರ್ನ್ ಮಾಡಿಬಿಟ್ಟು ಗಾಳಿಲಿ ಬಿಡ್ಬೋದು. ಉಫ್ ಅಂತ ಹೇಳಿ ಗಾಳಿಲಿ ಬಿಟ್ಬಿಡಿ. ಯೂನಿವರ್ಸ್ಗೆ ನಿಮ್ಮ ವಿಶ್ನ ಕಂಪ್ಲೀಟ್ ಮಾಡೋದಕ್ಕೆ ಹೇಳಿ, ಓಕೆನಾ? ಸೊ ಈ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋದು ಪೇಪರ್, ಪೆನ್ ಅಂಡ್ ಒಂದು ಬಾಕ್ಸ್, ಓಕೆನಾ? ನಿಮ್ಮ ಇಂಟೆನ್ಷನ್ ಏನಿದೆ ಅದು ಕ್ಲಿಯರ್ ಆಗಿರ್ಬೇಕು, ನಿಮ್ಮ ಸಿಗ್ನೇಚರ್ ಇರಬೇಕು, ಅವತ್ತಿನ ಡೇಟ್ ಇರಬೇಕು, ಮತ್ತೆ thank you universe ಅಥವಾ thanks ದೇವ್ರೆ, ಓಕೆನಾ? ಮೇಲ್ಗಡೆ ಫೈನ್ ಡಿವೈನ್ ಅಂತ ಹೇಳಿ ಬರ್ಕೊಳ್ಳಿ, ಫೈನ್ ಡಿವೈನ್ ಅಂತ ಹೇಳಿ ಬರ್ಕೊಳ್ಳಿ. ನಾನಿಲ್ಲಿ ಆಮೆ ಆಮ ಮ್ಯಾಗ್ನೆಟ್ ಫಾರ್ ಸಕ್ಸಸ್ ಅಂತ ಹೇಳಿ ಬರ್ಕೊಂಡಿದ್ದೀನಿ. ನೀವು ನಿಮ್ಮ ಯಾವುದೇ ಇಚ್ಛೆ ಆಸೆಯನ್ನು ನೀವು ಇಲ್ಲಿ ಬರ್ಕೊಳ್ಬೋದು. ಅಂಡ್ ಆಫ್ಟರ್ that ಇದನ್ನ ಬರ್ದ್ಬಿಟ್ಟು ಅದನ್ನ ಬರ್ನ್ ಮಾಡಿ ಗಾಳಿಗೆ ಬಿಟ್ಟಾದ್ಮೇಲೆ ನಾನು ಆರಾಮಾಗಿರ್ತೀನಿ, ನಾನೇನು ಕೆಲಸ ಮಾಡಲ್ಲ, ನನಗೆ ಮನಿ ಬರಬೇಕು ಅಥವಾ ನನಗೆ ಸಕ್ಸಸ್ ಅನ್ನೋದು ಬರಬೇಕು ಅಥವಾ ಏನೋ ಒಂದು ನಾನು ಅನ್ಕೊಂಡಿರೋದು, ನಾನು ಹೆಂಗಿದ್ದೀನಿ ಹಂಗೆ ಇರ್ತೀನಿ, ಏನೂ ಆಕ್ಷನ್ ತಗೊಳಲ್ಲ, ಅದಾಗೆ ಬರಬೇಕು, ಯೂನಿವರ್ಸ್ ನನಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ದಯವಿಟ್ಟು ಎಕ್ಸ್ಪೆಕ್ಟ್ ಮಾಡಬೇಡಿ. ಯಾಕೆ ಅಂದ್ರೆ ನೀವು ಕೆಲಸನ ಎಫರ್ಟ್ ಹಾಕ್ತಾ ಇದ್ರೆ ಮಾತ್ರ ನಿಮಗೆ ಒಂದು ಫಲನ ಯೂನಿವರ್ಸ್ ಬರೋದಕ್ಕೂ ಕೂಡ ಈಸಿ ಮಾಡ್ಕೊಡತ್ತೆ. ನಿಮ್ ಕಡೆಯಿಂದಾನೇ ಏನು ಎಫರ್ಟ್ ಇಲ್ಲ ಅಂದ್ರೆ ಆ ಫಲ ಬರೋದಕ್ಕೆ ಯೂನಿವರ್ಸ್ ನಿಮ್ಗೆ ಹೆಂಗ್ ಸಪೋರ್ಟ್ ಮಾಡುತ್ತೆ ಹೇಳಿ ಅಲ್ವಾ? ಸಪೋಸ್ ನೀವು ಯಾವ್ದಾದ್ರು ಒಂದು ಜಾಬ್ನ ತಗೊಳ್ಬೇಕು ಅಂತ ಹೇಳಿ ಅಂತ ನಿಮ್ ಮನ್ಸಲ್ಲಿ ಇದ್ರೆ ನೀವು ಅದಕ್ಕೆ ಬ್ಯಾಕ್ ಗ್ರೌಂಡ್ ವರ್ಕ್ ಮಾಡ್ತಾ ಇರ್ಬೇಕು. ಆ ಜಾಬಿಗೆ ಹೆಂಗ್ ಹೋಗ್ಬೋದು, ಯಾವ ತರ ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕು, <clears throat> ಅಥವಾ ನಿಮ್ಗೆ ಏನೇನ್ ಸ್ಕಿಲ್ಸ್ ಇದೆ ಆ ಜಾಬ್ಗೆ ಅಪ್ಲೈ ಮಾಡೋದಕ್ಕೆ, ಆಲ್ರೆಡಿ ನೀವು ಆ ಜಾಬ್ಗೆ ಪ್ರಿಪೇರ್ ಆಗಿದ್ದೀರಾ. ಸೊ ಈ ತರ ನೀವು ನಿಮ್ಮನ್ನ ಪ್ರಿಪೇರ್ ಮಾಡ್ಕೊಂಡು ಆ ಜಾಬ್ಗೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರ್ಬೇಕು. ಅವಾಗ ಮಾತ್ರ ಈ ತರ ಒಂದು ಅಫರ್ಮೇಶನ್ ವರ್ಕ್ ಆಗುತ್ತೆ, ಓಕೆನಾ? ನೀವು ತುಂಬಾ ಜೀವನದಲ್ಲಿ ಮನಿನ ಅಟ್ರಾಕ್ಟ್ ಮಾಡೋದಕ್ಕೆ ಕಷ್ಟಪಡ್ತಾ ಇದ್ರೆ, ಮನಿ ಸಲುವಾಗಿ ತುಂಬಾ ಕೆಲಸ ಮಾಡ್ತಾ ಇರ್ತೀರಾ, ಬಟ್ ಬಂದಿರೋ ಮನಿ ಉಳಿತಾ ಇರಲ್ಲ, ಹೆಚ್ಚು ಹೆಚ್ಚು ಖರ್ಚಾಗ್ತಿರುತ್ತೆ ಅಥವಾ ಯಾವ್ದೋ ಒಂದು ರೂಪದಲ್ಲಿ ಬಂದು ಹೋಗ್ಬಿಡತ್ತೆ, ಅದನ್ನ ನಿಮ್ಗೆ ಉಳಿಸ್ಕೊಳಕ್ ಆಗ್ತಿರಲ್ಲ. ಸೊ ಅವಾಗ ಏನ್ ಮಾಡ್ಬೇಕು ಅಂದ್ರೆ ಮನಿ ಸಲುವಾಗಿ ಒಂದು ಸ್ಟ್ರಾಂಗ್ ಆಗಿರುವಂತ ಅಫರ್ಮೇಶನ್ ಮಾಡ್ಕೊಳ್ಳಿ. ನಾನು ಮನಿನ ಗಳಿಸ್ತಾ ಇದ್ದೀನಿ, ಬಂದಿರುವಂತ ಮನಿ ನನ್ನ ಹತ್ರ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದೆ, ಓಕೆನಾ? ಸೊ ಮನಿ ಅನ್ನೋ ಮನಿಯ ಮ್ಯಾಗ್ನೆಟ್ ಆಗಿದ್ದೀನಿ ನಾನು, ಅಥವಾ ಅಬಂಡೆನ್ಸ್ ನನ್ನನ್ನ ತುಂಬಾ ಇಷ್ಟಪಡುತ್ತೆ, ಮನಿ ನನ್ನ ಹತ್ರ ತುಂಬಾ ಸೇಫ್ ಆಗಿ ಫೀಲ್ ಮಾಡುತ್ತೆ, ನಾನ್ ಪಡ್ತಿರುವಂತ ಕಷ್ಟಕ್ಕೆ ಪ್ರತಿರೂಪವಾಗಿ ನನಗೆ ಪೇ ಆಫ್ ರೂಪದಲ್ಲಿ ತುಂಬಾನೇ ಅಮೌಂಟ್ ಬರ್ತಾ ಇದೆ ಅಂತ ಹೇಳಿ ನೀವು ಅನ್ಕೋಬೇಕು. ಯಾವುದೇ ರೀತಿಯಾಗಿ ನೀವು ಕಷ್ಟಪಡ್ದಲೆ ಯಾವುದೇ ಒಂದು ಮ್ಯಾನಿಫೆಸ್ಟೇಷನ್ ವರ್ಕ್ ಆಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ನಿಮ್ ಕಡೆಯಿಂದ ಕೂಡ ಶ್ರಮ ಇರ್ಬೇಕು, ಜೊತೆಲಿ ಡಿವೈನ್ ಆಶೀರ್ವಾದ ಕೂಡ ನಿಮ್ ಮೇಲೆ ಇರ್ಬೇಕು. ಆವಾಗ ಮಾತ್ರ ನೀವೇನಾದ್ರೂ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಹೋಪ್ಫುಲಿ ನಿಮಗೆ ಈ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋ ರೀತಿ ಯಾವ ತರ ಅಂತ ಹೇಳಿ ನಾನು ಹೇಳ್ಕೊಟ್ಟಿದ್ದೀನಿ. ಇದನ್ನ ನೀವು ಈ ಬಾಕ್ಸ್ ಅಲ್ಲಿ ಫೋಲ್ಡ್ ಮಾಡಿ ಹಾಕ್ಬಿಟ್ಟು, ಆ ಎಷ್ಟು ಫೋಲ್ಡ್ ಮಾಡ್ಬೇಕು ಏನು ಅದೆಲ್ಲ ಏನೂ ಇಲ್ಲ, ಜಸ್ಟ್ ಫೋಲ್ಡ್ ಮಾಡಿ ಇದ್ರೊಳಗಡೆ ಹಾಕಿ. After that you can just close the box like this. Next day open ಮಾಡಿ ಅಥವಾ ಒಂದು ಒನ್ ಆರ್ ಟೂ ಡೇಸ್ ಆದ್ಮೇಲೆ ಓಪನ್ ಮಾಡಿ just burn it and just ಗಾಳಿಲಿ ತೂರಿ ಬಿಡಿ, ಓಕೆನಾ? ಯೂನಿವರ್ಸ್ಗೆ ಬಿಟ್ಬಿಡಿ, ಇಲ್ಲ ಪ್ರಕೃತಿಗೆ ಬಿಟ್ಬಿಡಿ. ಸೊ ಅದಾದ್ಮೇಲೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಹಿಂದೆ ನಿಂತ್ಕೊಂಡು ನಿಮ್ಮ ಕೆಲಸ ಏನಿದೆ ಅದನ್ನ ಮಾಡಿ. ದೇವರಿಗೆ ಬಿಟ್ಟಿದ್ದೀನಿ, ದೇವರಿಗೆ ನನ್ನ ಒಂದು ವಿಶ್ನ ನಾನು ತಲುಪಿಸಿದ್ದೀನಿ. ಸೊ ಇನ್ಮೇಲೆ ನನ್ನ ಕೆಲಸ ನಾನು ಮಾಡ್ತೀನಿ, ಫಲ ದೇವ್ರು ಕೊಡ್ಲಿ ಅಂತ ಹೇಳಿ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನೀವು ಕೆಲಸ ಮಾಡೋದಕ್ಕೆ ಶುರು ಮಾಡಿ, ಓಕೆನಾ? ಸೊ ಈ ತರ ಮಾಡಿ ನೋಡಿ, ನಿಮ್ಮ ಆಸೆ ಆಕಾಂಕ್ಷೆಗಳು ಏನಿದೆ ಎಲ್ಲ ಪೂರೈಸುತ್ತೆ. ಯಾವುದೇ ರೀತಿಯಾದ ಆಸೆಗಳನ್ನ ನೀವು ಬರ್ಕೋಬಹುದು. ಬಿ ಒನ್ ಥಿಂಗ್ ತಲೆಯಲ್ಲಿ ಇಟ್ಕೊಳ್ಳಿ, ದಯವಿಟ್ಟು ಬೇರೆಯವರಿಗೆ ನೀವು ಬರ್ಕೊಳ್ತಾ ಇರುವಂತ ವಿಶ್ ನಿಮಗೆ ಒಳ್ಳೇದಾಗ್ಲಿ ಅಂತ ಅಷ್ಟೇ, ಬೇರೆಯವ್ರಿಗೆ ಪ್ರಾಬ್ಲಮ್ ಆಗುವಂಥದ್ದು ಅಥವಾ ಬೇರೆಯವ್ರಿಗೆ ಅದಾಗ್ಲಿ ಇದಾಗ್ಲಿ ಸೊ ಇದೆಲ್ಲ ಮಾಡಕ್ ಹೋಗ್ಬೇಡಿ. ಜಸ್ಟ್ ಪಾಸಿಟಿವ್ ಆಗಿರ್ಲಿ ನಿಮ್ಮ ಕೆರಿಯರ್, ನಿಮ್ಮ ಜಾಬ್ ಅಥವಾ ನಿಮ್ಮ ಮನಿ. ಈ ಸಲುವಾಗಿ ಇದರ ಸಲುವಾಗಿ ನೀವೇನಾದ್ರೂ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಳಿ, ಓಕೆನಾ? ಹೋಪ್ಫುಲಿ ಈ ವಿಡಿಯೋ ನಿಮಗೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ, ತುಂಬಾ ರೆಸ್ಯುನೇಟ್ ಆಗಿರುತ್ತೆ ಅಂತ ಅನ್ಕೊಂಡು ನಾನು ಈ ಒಂದು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಆಬ್ವಿಯಸ್ಲಿ ನೀವು ಕಾಮೆಂಟ್ ಅಲ್ಲಿ ಬಂದು ನನ್ಗೆ ಡಿ ಎಂ ಮಾಡ್ಬೋದು. ಅಂಡ್ ಇದ್ರಲ್ಲಿ ಏನಾದ್ರೂ ಡೌಟ್ಸ್ ಇತ್ತು ಅಂದ್ರೂ ಕೂಡ ನೀವು ಕೇಳ್ಬೋದು, ಓಕೆನಾ? ನಿಮ್ಗೆ ಇದಿಷ್ಟು ಅರ್ಥ ಆಗಿದೆ, ನಿಮ್ಮ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಕ್ಕೆ ನಾನು ಈಸಿಯಾಗಿ ಒಂದು ಮೆಥಡ್ನ ಹೇಳ್ಕೊಟ್ಟಿದ್ದೀನಿ ಅಂತ ಅನ್ಕೊಂಡು ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until that keep watching triple seven Kannada tarot reading.
ಓಕೆ, ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. ನಾಳೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಒಂದು ಭೂಮಿಯಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಎಲ್ಲ ಟೈಮ್ ಡೇಟ್ ಎಲ್ಲ ಅಲೈನ್ ಆದಾಗ ಒಂದು ಬ್ಯೂಟಿಫುಲ್ ಆಗಿರುವಂತ ಎನರ್ಜಿ ಒಂದು ಬರುತ್ತೆ. ಸೊ ಆ ಒಂದು ಎನರ್ಜಿನ ನೀವು ಯೂಸ್ ಮಾಡ್ಕೊಳ್ಳಿ, ಡಿವೈನ್ ಬ್ಲೆಸ್ಸಿಂಗ್ಸ್ನ ಕೂಡ ಆಶೀರ್ವಾದನ ಪಡ್ಕೊಳ್ಳಿ ಅಂತ ಹೇಳಿ ಹೇಳಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೆ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನು ಸಂಪರ್ಕ ಮಾಡ್ಬೋದು. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much guys.